ಯಾವ ಮುಸಲ್ಮಾನ ವ್ಯಕ್ತಿ ಬಾಬ್ರಿ ಮಸೀದಿಯ ನೇತೃತ್ವದಲ್ಲಿ ಕೋರ್ಟಿಗೆ ಅಪೀಲ್ ಹೋಗಿದ್ರು, ನಿನ್ನೆ ಅವರೇ ಪ್ರಧಾನಮಂತ್ರಿ ಪುಷ್ಪಾರ್ಚನೆ ಮಾಡಿದರು. ರಾಮಾಯಣವನ್ನು ಕೇವಲ ರಾಮನ ವ್ಯಕ್ತಿತ್ವದ ಮಾತ್ರ ಅಧ್ಯಯನ ಮಾಡದೆ ಎಲ್ಲ ಪಾತ್ರಗಳು, ಎಲ್ಲ ಭೂಗೋಳ, ಒಬ್ಬ ರಾಕ್ಷಸ ರಾಮನ ಬಗ್ಗೆ ರಾಮ ಅಂದ್ರೆ ಧರ್ಮದ ವಿಗ್ರಹ ಅಂತ ಹೇಳಿದೆ. ಯಾರು? ಮಾರೀಚ. ಅದು ಕೂಡ ಈ ಪುಸ್ತಕದ ವಿಶೇಷ ಅನಿಸುತ್ತೆ. ನಮ್ಮ ಅನುಭವಕ್ಕೆ ನಾವೇ ನಡ್ಕೋಬಹುದು ಅನ್ನೋದಕ್ಕೆ ನಮ್ಮ ದೃಷ್ಟಿ ಕೊಡೋದಕ್ಕೆ ಈ ಪುಸ್ತಕದ ಆ ಪಾತ್ರಗಳನ್ನು ತಗೊಂಡಿದ್ದಾರೆ. ಇದು ಈ ಪುಸ್ತಕದ ವಿಶೇಷ. ಮುಸಲ್ಮಾನರು, ಬೇರೆ ಬೇರೆ ಮತ ಸಂಪ್ರದಾಯ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಯಾರು ಕೂಡ ಕನಸು ಕಂಡಿರಲಿಲ್ಲ. ರಾಮಾಯಣದ ಬಗ್ಗೆ, ರಾಮನ ಬಗ್ಗೆ ಬಹುಶಃ ಇನ್ನೂ ಸಾವಿರಾರು ವರ್ಷ ಕಳೆದು ಕೂಡ ಹೊಸ ಹೊಸ ಪುಸ್ತಕಗಳು ಬರ್ತಾನೆ ಇರುತ್ತೆ. ಸೊ ರಾಮನ ಜೀವನ, ರಾಮಾಯಣದ ವ್ಯವಸ್ಥೆ ಇರುವುದೇ ಹಾಗೆ. ಹೊಸ ಹೊಸ ಪುಸ್ತಕದಲ್ಲಿ ಕಥೆಯನ್ನು ಬದಲಾವಣೆ ಮಾಡೋಕ್ಕಾಗಲ್ಲ. ರಾಮಾಯಣ ಏನು ನಡೆದಿದೆಯೋ ನಡ್ಕೊಂಡಿದೆ, ಅದು ಇತಿಹಾಸ, ಅದನ್ನೇನು ಬದಲಾವಣೆ ಮಾಡೋಕ್ಕಾಗಲ್ಲ. ಆದರೆ ಅದರ ಹೂರಣಕ್ಕೆ ನಾವೆಷ್ಟು ಒಳಕ್ಕೆ ಹೋಗ್ತೀವಿ ಅಷ್ಟಷ್ಟು ತಿಳ್ಕೊಳ್ತಾ ಹೋಗ್ತಾರೆ. ಹಾಗಾಗಿ ಮುಂದೆ ಮುಂದಕ್ಕೆ ಹೋದಂಗೆ ರಾಮನ, ರಾಮಾಯಣದ, ವಾಲ್ಮೀಕಿಯ ಒಟ್ಟು ಆ ಒಂದು ಇತಿಹಾಸದ ಒಳಕ್ಕೆ ಹೋಗಿ ಹೋಗಿ ಅಧ್ಯಯನ ಮಾಡಿದಾಗ ಇನ್ನೂ ನವನೀತ ಸಿಗ್ತಾ ಹೋಗ್ಬೋದು, ಇನ್ನೂ ಹೊಸ ಹೊಸ ರೂಪ ಬರ್ಬೋದು. ಮೊನ್ನೆ ನಾನು ಬೆಂಗಳೂರಿಗೆ ಬಂದ ಮೇಲೆ ಈ ಪುಸ್ತಕವನ್ನು ತಗೊಂಡೆ. ನಮಗೆ ಮಾತಾಡಬೇಕು, ಏನಾದರೂ ಒಂದು ಸ್ವಲ್ಪ ಆಧಾರ ಇರಬೇಕಲ್ಲ ಅಂತ. ಈ ಪುಸ್ತಕದಲ್ಲಿ ರಾಮಾಯಣದ ಕಥೆ ಅಂತಿಲ್ಲ. ಈ ಪುಸ್ತಕದಲ್ಲಿ ಕಾಶಿ ನಾಗರ ವಿಶೇಷತೆಯನ್ನು ನಾವೆಲ್ಲ ಗಮನಿಸಬೇಕು. ರಾಮಾಯಣ ಉದ್ದ ಇಲ್ಲ, ಈ ಕಥೆ ಅಂತ ಇದರಲ್ಲಿ ಬರೋಲ್ಲ ಆ ಥರ. ಆದರೆ ಕಥೆ ಇಲ್ವಾ? ಇಡೀ ಕಥೆ ಇದರಲ್ಲಿದೆ, ಕಥೆಯ ರೂಪದಲ್ಲಿಲ್ಲ, ಕಥೆ ಇದೆ. ಹಾಗಾದ್ರೆ ಪುಸ್ತಕದ ವಿಶೇಷ ಕಾಶಿನಾಗರದ್ದೇನು ಇಲ್ಲ. ಅನೇಕ ಜನಕ್ಕೆ ವಿದ್ಯಾನಂದ ಶೆಣೈ ಅವರನ್ನ ನೋಡಿರ್ಬೋದು, ಅವರ ಕಾರ್ಯಕ್ರಮವನ್ನು ಕೇಳಿರ್ಬೋದು. ಭಾರತ ದರ್ಶನ. ನಾನು ನಿನ್ನೆ ಪುಸ್ತಕವನ್ನು ಗಮನಿಸ್ತಾ ಇದ್ದಾಗ ಕಾಶಿ ನಾಗರಾಜ್ ಅವರು ಈ ಪುಸ್ತಕವನ್ನು ಹೆಂಗೆ ರೂಪಿಸಿದ್ದಾರೆ ಅಂತಂದ್ರೆ, ಇದನ್ನು ಓದಿ ರಾಮಾಯಣವನ್ನ, ರಾಮಾಯಣದ್ದೇ ಒಂದು ಹಾಗೆ ಅವರು ಭಾರತದ ಭಾರತ ಪರಿಚಯ ಮಾಡ್ತಾ ಇದ್ರು, ರಾಮನ ರಾಮಾಯಣದ ಸಮಗ್ರ ಪರಿಚಯವನ್ನು ಮಾಡಿಕೊಳ್ಬೋದು. ರಾಮ ಅಂದ್ರೆ ಕೇವಲ ವ್ಯಕ್ತಿ ಅಲ್ಲ, ಈ ಪುಸ್ತಕದಲ್ಲಿ ಅದು ಹಾಸುಹೊಕ್ಕಾಗೋಗಿದೆ. ರಾಮನ ಜೊತೆ ಹತ್ತಾರು ನೂರಾರು ಪಾತ್ರಗಳಿದೆ. ರಾಮನ ಎದುರು ಅದೆಲ್ಲ ಗೌಣ ಆಗುತ್ತೆ. ಆ ಪಾತ್ರಗಳನ್ನೇ ಮಹತ್ವ ಇಟ್ಕೊಂಡು ಹೋಗಿದ್ದಾರೆ. ಇದು ತುಂಬಾ ಮಹತ್ವದ್ದು ನನಗೆ ಅನ್ಸುತ್ತೆ. ಹಾಗೆ ರಾಮ ದೊಡ್ಡವನು ಅಂತ ಹೇಳೋದು ಬಹಳ ಸುಲಭ. ಆದರೆ ನಾನು ಅನೇಕ ಬಾರಿ ಅನ್ಕೋತೀನಿ, ನನ್ನ ಹೆಸರು ಪಟ್ಟಾಭಿರಾಮ, ನಮ್ಮ ಗುರುದೇವರು ರಾಮ, ಬಹುಶಃ ವನವಾಸಿ ರಾಮನೇ ಇರ್ಬೇಕು ನಮ್ಮ ಗುರುದೇವರು, ಹಂಗಾಗಿ ಅಷ್ಟು ಬಡತನ ನಮಗೂ ಇತ್ತು. ಆದರೆ ರಾಮ ರಾಮಾಯಣದಲ್ಲಿ ರಾಮನ ವ್ಯಾಲ್ಯೂ ಎಷ್ಟು ಅಂತ ತಿಳ್ಕೊಳಕ್ ಹೋದ್ರೆ ಅನ್ಸುತ್ತೆ ನನಗನ್ಸುತ್ತೆ, Ramayana minus Bharata, Bharata minus Lakshmana, minus Sita, minus Anjaneya, minus Vibhishana, ಈ ಥರ ಒಂದು ಎಂಟತ್ತು ಪಾತ್ರಗಳನ್ನು ನೆನಪು ಮಾಡಿಕೊಂಡು ಅದೆಲ್ಲ ರಾಮಾಯಣದಲ್ಲಿ ಮೈನಸ್ ಮಾಡಿದ್ರೆ ರಾಮಾಯಣ ವ್ಯಾಲ್ಯೂ ಝೀರೋ ಆಗ್ಬಿಡುತ್ತಾ ಅಂತ ಅನ್ಸುತ್ತೆ. ಅಷ್ಟು ಮಹತ್ವ ಇದೆ ಪಾತ್ರಗಳು. ಈ ಇತ್ತೀಚೆಗೆ ಇದುವರೆಗೂ ಬರೆದಿರುವಂತಹ ಅನೇಕ ಪಂಡಿತರುಗಳು ಕೂಡ ರಾಮನ ಕೇಂದ್ರಿತವಾಗಿ ರಾಮನ ಬಯೋಗ್ರಫೀಸ್ ಬರೆದಿದ್ದಾರೆ. ಅದು ಸರಿಯೂ ಹೌದು, ತಪ್ಪಲ್ಲ, ಸತ್ಯವೂ ಹೌದು. ಆದರೆ ಈ ಪುಸ್ತಕದಲ್ಲಿ ಸನ್ಮಾನ್ಯ ಕಾಶಿ ನಾಗರಾಜ್ ಅವರು ರಾಮನ ಪಾತ್ರವನ್ನು ಎಲ್ಲೂ ತಗೊಂಡೇ ಇಲ್ಲ, ಅವರು ಉಳಿದ ಪಾತ್ರಗಳನ್ನು ತಗೊಂಡಿದ್ದಾರೆ. ನಾವು ಗಮನಿಸಬೇಕು ಓದಬೇಕಾದ್ರೆ. ಹಾಗೆ ಇದು ಕತೆ ಓದೋದು ಪುಸ್ತಕ ಅಲ್ಲ, ಇದು ವಿಮರ್ಶೆಗೆ, ನಮ್ಮ ವಿವೇಕಕ್ಕೆ, ನಮ್ಮ ಅನುಭವಕ್ಕೆ ನಾವೇ ನಡ್ಕೋಬಹುದು ಅನ್ನೋ ಮುಂದಕ್ಕೆ ನಮ್ಗೆ ದೃಷ್ಟಿ ಕೊಡೋದಕ್ಕೆ ಈ ಪುಸ್ತಕದಲ್ಲಿ ಆ ಪಾತ್ರಗಳನ್ನು ತಗೊಂಡಿದ್ದಾರೆ. ಇದು ಈ ಪುಸ್ತಕದ ವಿಶೇಷ. ಭರತನ್ ತಗೊಂಡಿದ್ದಾರೆ, ಲಕ್ಷ್ಮಣನ್ ತಗೊಂಡಿದ್ದಾರೆ. ಒಂದು ನಾನು ವಿವರಕ್ಕೆ ಹೋಗಲ್ಲ, ಈಗ ವಿವರಕ್ಕೆ ಹೋದರೆ ಎರಡು ಮೂರು ಗಂಟೆ ಭಾಷಣ ಮಾಡಬೇಕಾಗ್ಬೋದು. ಈ ಥರ ಎಲ್ಲ ಪಾತ್ರಗಳನ್ನು ತಗೊಂಡು ಅದರ ಕಾರಣಕ್ಕಾಗಿ ರಾಮನಿಗೆ ಶಕ್ತಿ ಬಂತು ಅಂತ. ಅದನ್ನು ಹೇಳಿದ ಎಲ್ಲ ಮೈನಸ್ ಇದ್ಕೊಂಡು ರಾಮ ಅಂತ, ಅದು ರಾಮ ಇರೋ ಕಾರಣಕ್ಕಾಗಿ ಆ ಪಾತ್ರಗಳೆಲ್ಲ ಮಹತ್ವ ಬಂದಿದೆ, ಅದು ಸತ್ಯವೇ. ರಾಮ ಅನ್ನೋದು ಒಂದು, ಇನ್ನು ಉಳಿದ ಪಾತ್ರವೆಲ್ಲ ಶೂನ್ಯ. ಆದರೆ ಒಂದು ಸೊನ್ನೆ ಬಂದಾಗ ಎಷ್ಟಾಗುತ್ತೆ ವ್ಯಾಲ್ಯೂ? ಹತ್ತಾಗುತ್ತೆ. ಇನ್ನೊಂದು ಸೊನ್ನೆ ಬಂದರೆ ನೂರಾಗುತ್ತೆ, ಇನ್ನೊಂದು ಬಂದರೆ ಸಾವಿರ ಆಗುತ್ತೆ. ಆ ಎಲ್ಲ ಸೊನ್ನೆ ತೆಗೆದ್ರು ಒಂದು ಶಾಶ್ವತ. ಆ ಶಾಶ್ವತವಾದ ರಾಮನ್ನು ಬಿಂಬಿಸಿದ್ದಾರೆ ಮತ್ತು ಶೂನ್ಯದಂತೆ ಕಾಣದ ಇಂಥ ಅನಂತ ಪಾತ್ರಗಳನ್ನ ಇದರಲ್ಲಿ ಹೊಕ್ಕಿರೋದು ನಮಗೆ ಅಧ್ಯಯನಶೀಲ ಒಂದು ಸಾಹಿತ್ಯ, ಗ್ರಹಣಶೀಲ ಸಾಹಿತ್ಯ, ನಮ್ಮ ವ್ಯಕ್ತಿತ್ವಕ್ಕೆ ಜೋಡಿಸ್ಕೋಬೇಕಾದ ಸಾಹಿತ್ಯ. ಈ ದೃಷ್ಟಿಯಲ್ಲಿ ಓದಬೇಕು ಅಂತ ನನ್ನ ವಿನಂತಿ. ಮೂರನೇದು, ಈ ಪುಸ್ತಕದಲ್ಲಿ ಕಾಶಿ ನಾಗರಾಜ್ ರೂಪಿಸಿರೋದು ರಾಮ ಓಡಾಡಿದಂಥ ರಾಮಾಯಣದ ಏನೇನು ಭೌಗೋಳಿಕವಾಗಿ ಬರುತ್ತೆ, ಆ ಎಲ್ಲ ಭೌಗೋಳಿಕವನ್ನ ಹಂತ ಹಂತ ಹಂತವಾಗಿ ಬಹಳ ಸಂಕ್ಷಿಪ್ತ ರೂಪದಲ್ಲಿ ಎರಡು ವಾಕ್ಯ, ಮೂರು ವಾಕ್ಯ, ಎರಡು ಪ್ಯಾರ, ಮೂರು ಪ್ಯಾರ, ಈ ರೀತಿ ಎಲ್ಲ ಭೂಗೋಳವನ್ನು ನಮಗೆ ಕೊಡಿಸಿದ್ದಾರೆ. ಇಡೀ ರಾಮಾಯಣ ಈ ಪುಸ್ತಕ ಓದ್ತಾ ಇದ್ರೆ ಇಡೀ ರಾಮಾಯಣದ ದರ್ಶನ ಮಾತ್ರ ಅಲ್ಲ, ಭಾರತ ದರ್ಶನವೂ ಆಗುತ್ತೆ. ಸೊ ಇದನ್ನು ಕೂಡ ಈ ಪುಸ್ತಕದ ಮಹತ್ವದ್ದು, ಈ ಪುಸ್ತಕದ ಮಹತ್ವ. ನಾಲ್ಕನೇದು, ನಾಗರಾಜರ ಈ ಪುಸ್ತಕದಲ್ಲಿ ರೂಪಿಸಿರುವಂಥದ್ದು ಈ ರೀತಿ ಪಾತ್ರಗಳು, ಭೂಗೋಳ, ಘಟನೆಗಳು, ಯಾವ್ಯಾವ ಯಾವ ಘಟನೆ ಎಲ್ಲಿ ನಡೀತು, ಯಾಕೆ ನಡೀತು, ಅದರ ಹಿನ್ನೆಲೆ ಏನು, ಅದರ ಮುನ್ನೆಲೆ ಏನು, ಇದನ್ನು ರೂಪಿಸಿದ್ದಾರೆ, ಇದನ್ನು ರೂಪಿಸಿದ್ದಾರೆ. ಇದು ನಾಲ್ಕನೇದು. ಹೀಗೆ ಅನೇಕ ರೂಪದಲ್ಲಿ ಈ ಪುಸ್ತಕ ಅದೇ ರಾಮಾಯಣ ಆದರೂ ಅದೇ ಪಾತ್ರಗಳಾದರೂ ನಮಗೆ ರಾಮಾಯಣವನ್ನು ಕೇವಲ ರಾಮನ ವ್ಯಕ್ತಿತ್ವದ ಮಾತ್ರ ಅಧ್ಯಯನ ಮಾಡದೆ ಎಲ್ಲ ಪಾತ್ರಗಳು, ಎಲ್ಲ.
ಭೂಗೋಳ, ಎಲ್ಲ ಇತಿಹಾಸದ ಘಟನೆಗಳು, ಎಲ್ಲ ಕ್ಷಣಗಳನ್ನು ಇಟ್ಕೊಂಡು ಇಲ್ಲಿ ನಡೆದಿದೆ. ಹಾಗಾಗಿ ಈ ಪುಸ್ತಕ ಅಧ್ಯಯನಶೀಲ ಮತ್ತು ನಾವು ತೊಡಗಿಸ್ಕೊಳ್ಳೋಕೆ ಇವತ್ತಿನ ಕಾಲದಲ್ಲಿ ತುಂಬ ಮಹತ್ವ ಇದೆ ಅಂತ ಒಂದು ಶ್ರೇಷ್ಠ ಕೃತಿ ಅಂತ ಕಾಶಿ ನಾಗರಾಜ್ ಅವರು ಇದರಲ್ಲಿ ರೂಪಿಸಿದ್ದಾರೆ. ಹಾಗೆ ನನ್ನ ವಿನಂತಿ ತಮ್ಮೆಲ್ಲರೂ ಕೂಡ, ಹಾಗಾಗಿ ಇದನ್ನು ನಾವೆಲ್ಲರೂ ಕೂಡ ಕೊಂಡ್ಕೋಬೇಕು, ಓದಬೇಕು. ನಮ್ಮ ಮಕ್ಕಳಿಗೆ ನಮ್ಮ ಮನೆಯಲ್ಲಿ ಅಧ್ಯಯನಕ್ಕಾಗಿ ಇದನ್ನು ಇಡಬೇಕು. ಸ್ವಲ್ಪ ಆರಂಭದಲ್ಲಿ ಸ್ವಲ್ಪ ಲವಲವಿಕೆಯಾಗಿ ನಮ್ಮ ಮಕ್ಕಳಿಗೆ, ಯುವಕರಿರ್ಬೋದು, ಯುವತಿಯರಿರ್ಬೋದು, ಸಾಮಾನ್ಯ ಮಕ್ಕಳಿರ್ಬೋದು, ಅಧ್ಯಯನಕ್ಕೆ ನಾವು ತೊಡಗಿಸ್ಬೇಕು. ಒಂದು ನಾಲ್ಕು ದಿವಸ ನಾವು ಸ್ವಲ್ಪ ಒಲವು ತೊಡಗಿಸಿದ್ರೆ ಆಮೇಲೆ ಪುಸ್ತಕ ಒಂದ್ಸತಿ ಅವ್ರು ಓದಕ್ಕೆ ಶುರು ಮಾಡಿದ್ರೆ ತಾನಾಗೆ ಓದಿಸ್ಕೊಂಡು ಹೋಗುತ್ತೆ. ಅಷ್ಟು ಸರಳವಾದ ಭಾಷೆ, ಸರಳವಾದ ರೀತಿಯಲ್ಲಿ ಈ ಕೃತಿ ಇದೆ. ಹಾಗಾಗಿ ಇಂಥ ಒಂದು ಅತ್ಯಂತ ಅರ್ಥಪೂರ್ಣ ಈ ಪುಸ್ತಕವನ್ನು ನಾವೆಲ್ಲ ತಗೋಬೇಕು ಅಂತ. ಇನ್ನು ಕಾಶಿ ನಾಗರಾಜ್ ಇದು ಕೊಟ್ಟಿರುವಂಥ ಹೆಸರು ಶ್ರೀರಾಮ ಜಯಂ. ಇದು ಅತ್ಯಂತ ಅರ್ಥಪೂರ್ಣವಾದ ನಾಮಾಂಕಿತ, ಇದು ನಾಮಕರಣ ಆಗಿರುವಂಥ. ಯಾಕೆಂದ್ರೆ ಈಗ ರಾಮನ ಜಯ ಆಗ್ತಾ ಇರೋದು ನಮ್ಮ ಕಣ್ಣೆದುರಿಗೆ ಅನುಭವಕ್ಕೆ ಬರ್ತಾ ಇದೆ. ನಾವೆಲ್ಲ ಭಾಗ್ಯಶಾಲಿಗಳು. ರಾಮ ಮಂದಿರ ನಿರ್ಮಾಣ ಆಗ್ತಾ ಇರೋದು ಬೇರೆ. ಈಗ ನಿನ್ನೆ ಪ್ರಧಾನಮಂತ್ರಿಗಳು ಅಯೋಧ್ಯೆಗೆ ಭೇಟಿ ಕೊಟ್ಟಿದ್ದರು. ಯಾವ ಒಂದು ಕಾಲಖಂಡದಲ್ಲಿ ಅಲ್ಲಿದ್ದಂಥ ಅವಮಾನದ ಕಟ್ಟಡ ಬಿತ್ತೋ ಅದರ ಕಾರಣಕ್ಕಾಗಿ ಆ ಬಿಡೋದಕ್ಕೆ ಮೊದಲು ಹೋರಾಟ ಶುರುವಾದಾಗ ಯಾವ ಮುಸಲ್ಮಾನ ವ್ಯಕ್ತಿ ಬಾಬ್ರಿ ಮಸೀದಿಯ ನೇತೃತ್ವದಲ್ಲಿ ಕೋರ್ಟಿಗೆ ಅಪೀಲ್ ಹೋಗಿದ್ದ, ನಿನ್ನೆ ಅವರೇ ಪ್ರಧಾನಮಂತ್ರಿಗೆ ಪುಷ್ಪಾರ್ಚನೆ ಮಾಡಿದರು. ಇದು ರಾಮನ ಜಯ, ಪ್ರಧಾನಮಂತ್ರಿ ಜಯ ಅಲ್ಲ, ಇದು ರಾಮನ ಜಯ. ಅದೇ ವ್ಯಕ್ತಿ. ಎರಡನೇದು, ಒಬ್ಬ ಮುಸಲ್ಮಾನ ಮಹಿಳೆ ಯುವತಿ ಸಾವಿರದ ಐನೂರು ಕಿಲೋಮೀಟರ್ ನಡ್ಕೊಂಡು ಅಯೋಧ್ಯೆಗೆ ಹೋಗ್ತಾ ಇದ್ದಾಳೆ. ಇಪ್ಪತ್ತೆರಡಕ್ಕೆ ಅಯೋಧ್ಯೆಗೆ ಆ ಮಹಿಳೆ ತಲುಪ್ತಾರೆ. ಇದು ರಾಮನ ಜಯ, ಧರ್ಮದ ಜಯ. ಅನೇಕ ಜನ ಮುಸಲ್ಮಾನರು, ಬೇರೆ ಬೇರೆ ಮತ ಸಂಪ್ರದಾಯ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಯಾರು ಕೂಡ ಕನಸು ಕಂಡಿರಲಿಲ್ಲ ಈ ರೀತಿ ನಮ್ಮ ಕಣ್ಣೆದುರಿಗೆ ರಾಮನ ದೇವಸ್ಥಾನ ಮತ್ತೊಮ್ಮೆ ಪುನರ್ನಿರ್ಮಾಣ ಆಗ್ತಿದೆ ಅಂತ. ನಾವೆಲ್ಲ ಹೋರಾಟ ಮಾಡಿದಾಗ ಘೋಷಣೆ ಕೂಗ್ತಿದ್ವಿ, ರಾಮ್ ಕಿ ಸೌಗಂದ್ ಮಂದಿರ್ ವಹಿ ಬನಾಯೆಂಗೆ ಹೇಳ್ತಾ ಇದ್ರು. ಸ್ವಲ್ಪ ಒಳಗಿನ ವಿವೇಕ ಸುಮ್ಮನೆ ಹೊಡಿತಾ ಇದ್ವಲ್ಲ ಭಾಷಣ, ಘೋಷಣೆ ಕೂಗ್ತಾ ಇದ್ವಲ್ಲ, ಇದಾಗತ್ತಾ ಅಂತ ಒಂದು ಅನುಮಾನ ಇತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಮತ್ತೊಮ್ಮೆ ಅಂತರಾಳಕ್ಕೆ ಹೋದಾಗ ಯಥೋ ಧರ್ಮ ತಥೋ ಜಯ ಅನ್ನೋದು ಇಟ್ಕೊಂಡಾಗ ಹಾಗೆ ಆಗತ್ತೆ ನಂಬಿಕೆ. ಆದರೆ ನಮ್ಮ ಕಣ್ಣೆದುರೊಳಗೆ ಆಗತ್ತೆ ಅಂತ ನಾವ್ಯಾರು ಅನ್ಕೊಂಡಿರಲಿಲ್ಲ. ನಮ್ಮ ಕಣ್ಣೆದುರು ಮುನ್ನೂರ ಎಪ್ಪತ್ತೈದು ವಿಧಿ ರದ್ದಾಗುತ್ತೆ ಯಾರು ಅನ್ಕೊಂಡಿರಲಿಲ್ಲ. ನಮ್ಮ ಕಣ್ಣೆದುರಿಗೆ ರಾಮ ಮಂದಿರ ನಿರ್ಮಾಣ ಆಗುತ್ತೆ ನಾವು ಅನ್ಕೊಂಡಿರಲಿಲ್ಲ. ನಮ್ಮ ಕಣ್ಣೆದುರಿಗೆ ತ್ರಿಲಾಕ್ ಪದ್ಧತಿ ರದ್ದಾಗುವಂಥ ಕಾನೂನು ಬರುತ್ತೆ ಅನ್ಕೊಂಡಿರಲಿಲ್ಲ. ಇವೆಲ್ಲವೂ ಆಗಿರೋದು ಈ ಶ್ರೀರಾಮ ಜಯಂ, ಶ್ರೀರಾಮ ಜಯಂ, ಶ್ರೀರಾಮ ಜಯಂ. ಯಾಕೆ ಶ್ರೀರಾಮ ಅಂದ್ರೆ is not A person, ಅವನು ಕೇವಲ ವ್ಯಕ್ತಿ ಅಲ್ಲ, ಅವನೇ ಅವನೇ ರಾಷ್ಟ್ರ, ಅವನೇ ಧರ್ಮ.
ರಾಮೋ ವಿಗ್ರಹವಾನ್ ಧರ್ಮ ಅಂತ ವಾಲ್ಮೀಕಿ ರಾಮಾಯಣದಲ್ಲಿ ಬರುತ್ತೆ. ಇದನ್ನು ಹೇಳಿರೋದು ವಾಲ್ಮೀಕಿಗಳಲ್ಲ, ವಸಿಷ್ಠರಲ್ಲ, ವಿಶ್ವಾಮಿತ್ರರು ಅಲ್ಲ, ಒಬ್ಬ ರಾಕ್ಷಸ ರಾಮನ ಬಗ್ಗೆ ರಾಮ ಅಂದ್ರೆ ಧರ್ಮದ ವಿಗ್ರಹ ಅಂತ ಹೇಳಿದ್ದಾರೆ. ಯಾರವನು? ಮಾರೀಚ. ಅದು ಕೂಡ ಈ ಪುಸ್ತಕದಲ್ಲಿ ಉಲ್ಲೇಖ ಇದೆ. ಮಾರೀಚ ಮಾರೀಚ ಮೊದಲನೇ ಬಾರಿ ರಾಮನ ಹತ್ರ ಹೇಳ್ತಿದ್ದು ಬಂದಿರ್ತಾನೆ. ಎರಡನೇ ಬಾರಿ ರಾವಣ ಸೀತೆಯನ್ನು ಅಪಹರಣ ಮಾಡಬೇಕು, ನೀನು ಮಾಯಾ ಜಿಂಕೆ ರೂಪದಲ್ಲಿ ನೀನು ಸೀತೆಯನ್ನು ಎಳ್ಕೊಂಡು ಹೋಗ್ಬೇಕು, ಸೀತೆಯನ್ನು ನೀನು ಬೇರೆ ಕಡೆ ಸೆಳಿಬೇಕು, ರಾಮ ಲಕ್ಷ್ಮಣರು ನೀನು ಬೇರೆ ಕಡೆ ಸೆಳಿಬೇಕು, ನಾನು ಸೀತೆಯನ್ನು ಅಪಹರಣ ಮಾಡ್ತೀನಿ ಅಂತ. ಆಗ ರಾಕ್ಷಸ ಮಾರೀಚ ಹೇಳ್ತಾನೆ, ಈ ಆಸೆ ಬಿಡು, ಇದರಿಂದ ನೀನು ಸರ್ವನಾಶವಾಗುತ್ತೆ, ಲಂಕೆ ಸರ್ವನಾಶವಾಗುತ್ತೆ. ರಾಮ ಅಂತ ಏನು ಅನ್ಕೊಂಡಿದ್ಯಾ, ನನಗೆ ಅದರ ರುಚಿ ಗೊತ್ತಿದೆ. ಬಾಣದ ರುಚಿ ಮಾತ್ರ ಹೇಳಿಲ್ಲ ಅವನು. ರಾಮನ್ ನೋಡ್ತಾ ಇದ್ರೆ ನಾನು ರಾಕ್ಷಸ ಅಂತ ಮರ್ತೋಗಿ ಅವನು ಶರಣಾಗನು ಅನ್ನುವಂಥ ಅವನ ಸ್ವರೂಪ ಒಂದು ರೂಪದ ಶಾರೀರಿಕ ರೂಪ ಮಾತ್ರ ಅಲ್ಲ. ಅವನು ರಾಮ ಅಂದ್ರೆ ವಿಗ್ರಹ, ರಾಮೋ ಧರ್ಮವಾನ್ ವಿಗ್ರಹ, ರಾಮನೇ ಧರ್ಮದ ವಿಗ್ರಹ ಅಂತ ಮಾರೀಚ ಹೇಳ್ತಾನೆ. ಒಬ್ಬ ರಾಕ್ಷಸನಿಗೆ ಧರ್ಮದ ಬೋಧನೆ ಆಗುತ್ತೆ ಅಂದ್ರೆ, ರಾಕ್ಷಸನಿಗೆ ರಾಮ ಈ ರೀತಿ ಕಾಣ್ತಾನೆ ಅಂದ್ರೆ ಈ ರಾಮ ಜಯಂ ಎಷ್ಟು ಅರ್ಥಪೂರ್ಣ. ಇಂಥ ಒಂದು ಶ್ರೇಷ್ಠವಾದ ನಾಮಾಂಕಿತ ಕೊಟ್ಟಿದ್ದಾರೆ. ಈ ರೀತಿ ಅನೇಕ ಇವತ್ತಿನ ಪ್ರಸ್ತುತ ಕಾಲಕ್ಕೆ ರಾಮಾಯಣವನ್ನು ಇವತ್ತಿನ ಆಧುನಿಕ ಕಾಲದ ವಿಮರ್ಶಾತ್ಮಕ ರೀತಿಯಲ್ಲಿ ಓದೋದಕ್ಕೆ ಪೂರಕವಾಗಿ ಈ ಪುಸ್ತಕದ ರಚನೆಯನ್ನ ಸನ್ಮಾನ್ಯ ಕಾಶಿನಾಥರು ಮಾಡಿದ್ದಾರೆ. ಸೊ ಅವರಿಗೆ ಈ ಪುಸ್ತಕ ನಾವೆಲ್ಲ ಓದುವುದರ ಮೂಲಕವಾಗಿ, ಇದನ್ನು ಅರ್ಥ ಮಾಡಿಕೊಳ್ಳುವ ಮೂಲಕವಾಗಿ ನಮ್ಮ ಮುಂದಿನ ಪೀಳಿಗೆಗೆ ರಾಮಾಯಣವನ್ನ, ರಾಮಾಯಣದ ಕಥೆ ಅಲ್ಲ, ರಾಮನ ಜೀವನ ಅಲ್ಲ, ರಾಮಾಯಣ ಕಥೆ ರಾಮನ ಜೀವನ ಮೂಲಕವಾಗಿ ಈ ರಾಮ ಸಂಸ್ಕೃತಿ, ನಮ್ಮ ವೈದಿಕ ಸನಾತನ ಹಿಂದೂ ಸಂಸ್ಕೃತಿಯನ್ನ ಒಂದು ವಾರಸುದಾರಕ್ಕೆ ನಿರ್ಮಾಣ ಮಾಡುವಂಥ ಕೆಲಸ, ಶ್ರೇಷ್ಠ ಕೆಲಸ ನಾವು ಮಾಡಿದರೆ ಬಹುಶಃ ಕಾಶಿನಾಥರ ಈ ಒಂದು ಪರಿಶ್ರಮಕ್ಕೆ ನಾವೆಲ್ಲ ಅತ್ಯಂತ ಗೌರವ ಸಲ್ಲಿಸಿದಂಗಾಗುತ್ತೆ. ನಾವೆಲ್ಲ ಆ ರೀತಿ ಮಾಡ್ತೀವಿ, ಯೋಚನೆ ಮಾಡ್ತೀವಿ ಅಂತ ನಂಬಿಕೆ ಇದೆ ನನಗೆ. ಆ ನಂಬಿಕೆಗೆ ಪೂರಕವಾಗಿ ಎಲ್ಲರೂ ಕೂಡ ಅತ್ಯಂತ ಗೌರವವಾಗಿ ಕೂರ್ಚಾರದಲ್ಲೇ ಎರಡೂ ಕೈ ಎತ್ತಿ ಓಂಕಾರ ಮೂಲಕವಾಗಿ ಕಾಶಿನಾಥ ಗೌರವ ನಾವು ಅರ್ಪಣೆ ಮಾಡಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಓ.